Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಸೂರ್ಯದೇವನ ಜನ್ಮದಿನದಿಂದ ಆಚರಿಸುವಂಥ ರಥ ಸಪ್ತಮಿ, ಈ ರಥ ಸಪ್ತಮಿ ಬಗ್ಗೆ ವಿಶೇಷವಾದ ಒಂದಿಷ್ಟು ಮಹತ್ವದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರ ಮಹತ್ವ ಏನು, ಆಚರಣೆ ಕ್ರಮಗಳೇನು, ಇದನ್ನು ತಿಳ್ಕೊಂಡು ಸೂರ್ಯದೇವನಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಯಾವುವು, ಇದೆಲ್ಲವನ್ನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ವಿಶೇಷವಾಗಿ ಈ ಒಂದು ರಥಸಪ್ತಮಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಎಂದು ರಥಸಪ್ತಮಿ ಅಂಥೇಳಿ ಆಚರಿಸಲಾಗುತ್ತಾ. ಈ ದಿನ ಸೂರ್ಯನು ತನ್ನ ರಥವನ್ನು ಉತ್ತರ ದಿಕ್ಕಿನತ್ತ ತಿರುಗಿಸುತ್ತಾನೆ. ಇದು ವಸಂತ ಕಾಲದ ಆಗಮನ ಅಂತೇಳಿ ಸಂಕೇತವೂ ಹೌದು. ಇನ್ನು ರಥಸಪ್ತಮಿಯ ಮಹತ್ವ ಏನಪ್ಪ ಅಂತಂದ್ರೆ ಆರೋಗ್ಯ ಮತ್ತು ಶಕ್ತಿ. ಸೂರ್ಯನು ಆರೋಗ್ಯಕಾರಕ ಎಂದು ಕರೆಯಲಾಗ್ತದೆ. ಈ ದಿನ ಸೂರ್ಯನ ಆರಾಧನೆ ಮಾಡೋದ್ರಿಂದ ನಮ್ಮ ದೀರ್ಘಕಾಲದಿಂದ ಕಾಡುವಂಥ ಕಾಯಿಲೆಗಳು, ರೋಗ ರುಜಿನಗಳು ಎಲ್ಲವೂ ದೂರವಾಗ್ತವೆ ಅನ್ನೋ ಒಂದು ನಂಬಿಕೆ. ಹೊಸ ಪರ್ವತ ಕಾಲ, ರೈತರಿಗೆ ಇದು ಸುಗ್ಗಿಯ ಕಾಲ ಆರಂಭದ ಸಂಕೇತ. ಭೂಮಿಗೆ ಬೆಳಕು ಮತ್ತು ಶಾನ್ ಶಾಖವನ್ನು ವಿಶೇಷವಾಗಿ ಈ ನೀಡುವ ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ದಿನವನ್ನು ಇದು ವಿಶೇಷವಾಗಿ ಆಚರಿಸಲಾಗುತ್ತೆ. ಇನ್ನು ಈ ಆಚರಣೆ ಕ್ರಮಗಳು ಏನಪ್ಪ ಅಂತಂದ್ರೆ ಅರುಣೋದಯ, ಸೂರ್ಯೋದಯದ ಸ್ನಾನ. ಸೂರ್ಯೋದಯಕ್ಕಿಂತ ಮುಂಚೆ ಏಳು ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಒಂದು, ಭುಜದ ಮೇಲೆ ಎರಡು, ಮೊಣಕಾಲ ಮೇಲೆ ಎರಡು ಮತ್ತು ಪಾದದ ಮೇಲೆ ಎರಡು ಇಟ್ಟುಕೊಂಡು ಸ್ನಾನ ಮಾಡುವುದು ಈ ದಿನದ ವಿಶೇಷ ಸಂಪ್ರದಾಯ. ಮತ್ತು ಸೂರ್ಯ ನಮಸ್ಕಾರ ಮಾಡುವುದು, ಈ ದಿನ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದು ಮತ್ತು ಸೂರ್ಯ ನಮಸ್ಕಾರ ಮಾಡುವುದು ಅತ್ಯಂತ ಫಲಪ್ರದ. ರಂಗೋಲಿ, ಮನೆಯ ಮುಂದೆ ಸೂರ್ಯ ಮತ್ತು ರಥನ ಆಕೃತಿಯ ರಂಗೋಲಿಯನ್ನು ಹಾಕಿ ಅಲಂಕರಿಸಲಾಗ್ತದೆ. ಹಾಲು ಉಕ್ಕಿಸುವುದು, ಅಂಗಳದಲ್ಲಿ ಸೂರ್ಯನ ಬಿಸಿಲು ಬೀಳುವ ಜಾಗದಲ್ಲಿ ಹೊಸ ಪಾತ್ರೆಯಲ್ಲಿಟ್ಟು ಹಾಲು ಇಟ್ಟು ಅದು ಉಕ್ಕುವಂತೆ ಮಾಡುವುದು ಸಮೃದ್ಧಿಯ ಸಂಕೇತವಾಗಿದೆ. ಆ ಹಾಲಿನಿಂದ ಪರಮಾನ್ನ, ಪಾಯಸ ತಯಾರಿಸಿ ಸೂರ್ಯನಿಗೆ ನೈವೇದ್ಯ ಮಾಡಲಾಗುತ್ತೆ. ಇದು ವಿಶೇಷವಾಗಿ ಈ ಒಂದು ರಥಸಪ್ತಮಿ ಎಂದು ಆಚರಿಸಲಾಗುವ ವಿಶೇಷ ರಥಸಪ್ತಮಿಯ ಒಂದು ಕ್ರಮ. ಇದು ವಿಶೇಷ ಸೂರ್ಯನಿಗೆ ಒಂದು ಮಂತ್ರ. ಅದು ಯಾವುದಪ್ಪ ಅಂತಂದ್ರೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಓಂ ಸೂರ್ಯಾಯ ನಮಃ. ಈ ಜಪ, ಈ ಮಂತ್ರವನ್ನು ನಿಮಗೆ ಇವತ್ತು ಈ ಒಂದು ರಥಸಪ್ತಮಿ ಎಂದು ಆಚರಿಸೋದ್ರಿಂದ, ಇದನ್ನು ಹೇಳೋದ್ರಿಂದ ನಿಮಗೆ ಎಲ್ಲ ರೀತಿಯ ಅನುಕೂಲಗಳಂತ ಅಂತ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಈ ಒಂದು ರಥಸಪ್ತಮಿ ಬಗ್ಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.